Hi friends, welcome to my channel Ninna Guri. ಸ್ನೇಹಿತರೆ, 12 ರಾಶಿ ಚಕ್ರಗಳಲ್ಲಿ ಮೂರನೆಯ ರಾಶಿ ಚಿಹ್ನೆ ಮಿಥುನ ರಾಶಿ. ಮಿಥುನ ರಾಶಿಯ ಚಿಹ್ನೆಯಾದ ಜೋಡಿ ಇವರ ವ್ಯಕ್ತಿತ್ವವನ್ನು ಅತ್ಯಂತ ಸ್ಪಷ್ಟವಾಗಿ ವಿವರಿಸುತ್ತದೆ. ಇವರದ್ದು ವಾಯುತತ್ವ ಹಾಗೂ ಆಡಳಿತ ಗ್ರಹ ಬುಧ. ಈ ಜೋಡಿ ಚಿಹ್ನೆಯೇ ಇವರ ಜೀವನದಲ್ಲಿ ಎರಡು ಮನಸ್ಸು, ಎರಡು ಚಿಂತನೆಗಳು, ಎರಡು ಮುಖಗಳು ಇವರದ್ದು. ಕುಂಡಲಿಯಲ್ಲಿ ಮೂರನೇ ಮನೆಯನ್ನು ಆಳುವ ಮಿಥುನ ರಾಶಿಯವರು ಬೌದ್ಧಿಕ ವಿಷಯಗಳತ್ತ ಆಸಕ್ತಿ ಹೊಂದಿರುತ್ತಾರೆ. ಜನರನ್ನು ಮತ್ತು ಸ್ಥಳವನ್ನು ಇಷ್ಟಪಡುವ ಮುನ್ನ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಂಡ ನಂತರ ಮುಂದುವರಿಯುತ್ತಾರೆ. ಇವರಲ್ಲಿ ಉಭಯ ಸ್ವಭಾವ ಇರುವುದರಿಂದ ಕೆಲವೊಮ್ಮೆ ಸಂತೋಷ, ಉತ್ಸಾಹ ಮತ್ತು ಪ್ರೇರಣೆಯಿಂದ ತುಂಬಿರುವವರು ಆಗಿದ್ದರೆ, ಮತ್ತೊಂದು ಸಮಯದಲ್ಲಿ ಗೊಂದಲ, ಅಶಾಂತಿ ಮತ್ತು ನಿರ್ಧಾರದಲ್ಲಿನ ದೌರ್ಬಲ್ಯ ಕಾಣಿಸಬಹುದು. ಇವರ ಮನಸ್ಸು ಯಾವಾಗಲೂ ಚುರುಕಾಗಿದ್ದು ಹೊಸ ಆಲೋಚನೆ, ಹೊಸ ಅನುಭವ ಮತ್ತು ಹೊಸ ಜನರ ಪರಿಚಯವನ್ನು ಬಯಸುತ್ತದೆ. ಇವರು ಏಕಾಂಗಿತನದ ಜೀವನವನ್ನು ಇಷ್ಟಪಡುವುದಿಲ್ಲ. ಬಹುಮುಖ ಪ್ರತಿಭೆ ಹೊಂದಿರುವುದರಿಂದ ಒಂದೇ ಸಮಯದಲ್ಲಿ ಹಲವು ಕೆಲಸಗಳಲ್ಲಿ ತೊಡಗುತ್ತಾರೆ. ಆದರೆ ಇದರಿಂದಾಗಿ ಪ್ರತಿ ಕೆಲಸವನ್ನು ಪೂರ್ಣಗೊಳಿಸುವಲ್ಲಿ ತಾಳ್ಮೆಯ ಕೊರತೆ ಉಂಟಾಗುತ್ತದೆ. ಇವರು ಸದಾ ಹೊಸತನದತ್ತ ಆಕರ್ಷಿತರಾಗಿರುತ್ತಾರೆ. ಮಿಥುನ ರಾಶಿಯಲ್ಲಿ ಜನಿಸಿದವರು ಹೆಚ್ಚು ಮಾತನ್ನು ಪ್ರೀತಿಸುವವರಾಗಿರುತ್ತಾರೆ. ಇವರು ಸಮಾಜದಲ್ಲಿ ಜನರೊಂದಿಗೆ ಬೆರೆತು ಮಾತನಾಡುವಲ್ಲಿ ಶ್ರೇಷ್ಠರು. ಈ ರಾಶಿಯವರ ಸಂಭಾಷಣೆಯ ಹಿಂದಿನ ಪ್ರೇರಕ ಶಕ್ತಿ ಎಂದರೆ ಅವರ ಮನಸ್ಸು. ಆದರೂ ಮನಸ್ಸಿನ ಅಸ್ಥಿರತೆಯು ಕೆಲವೊಮ್ಮೆ ಇವರಿಗೆ ಅಡಚಣೆಯಾಗಬಹುದು. ಇವರು ಸಾಮಾಜಿಕ ಬದುಕಿನಲ್ಲಿ ಜನಪ್ರಿಯರಾಗಿದ್ದರೂ ಅಂತರಂಗದಲ್ಲಿ ಕೆಲವೊಮ್ಮೆ ಅಶಾಂತಿ, ಅತಿಯಾದ ಆಲೋಚನೆ, ನಿರ್ಧಾರ ಮಾಡಲಾರದ ಹೀನಾಯ ಸ್ಥಿತಿ ಕಾಣಬಹುದು. ಆದ್ದರಿಂದ ಸ್ಥಿರತೆ ಮತ್ತು ತಾಳ್ಮೆ ಇವರ ಜೀವನದ ಪ್ರಮುಖ ಪಾಠವಾಗುತ್ತದೆ. ಪ್ರೇಮ ಜೀವನದಲ್ಲಿ ಮಿಥುನ ರಾಶಿಯವರು ಅಸಾಮಾನ್ಯರು. ಪ್ರೇಮಿಯಾಗಿ ಇವರು ಸಾಕಷ್ಟು ವಿನೋದ ಹಾಗೂ ಉತ್ಸಾಹವನ್ನು ಪರಿಗಣಿಸುವಂತಹ ವ್ಯಕ್ತಿ. ಆರಂಭದಲ್ಲಿ ಮಾತುಕತೆ ಹಾಗೂ ಚರ್ಚೆಗಳನ್ನು ಮಾಡುತ್ತಾರೆ. ಇವರಿಗೆ ಪ್ರೇಮ ಎನ್ನುವುದು ಕೇವಲ ಭಾವನೆ ಅಥವಾ ದೇಹದ ಆಕರ್ಷಣೆ ಮಾತ್ರವಲ್ಲ, ಬದಲಿಗೆ ಮನಸ್ಸು, ಬುದ್ಧಿಶಕ್ತಿ ಮತ್ತು ಸಂಭಾಷಣೆಯ ಮೂಲಕ ಆಗುವ ಆಪ್ತತೆ ಹೆಚ್ಚು ಮುಖ್ಯ. ಇವರಿಗೆ ಬೌದ್ಧಿಕವಾಗಿ ಹೊಂದಿಕೊಳ್ಳುವ ವ್ಯಕ್ತಿಯೇ ಸೂಕ್ತ ಸಂಗಾತಿಯಾಗಿರುತ್ತಾರೆ. ಹೊಸ ಜನರ ಜೊತೆ ಮಾತನಾಡುವುದು ಇವರಿಗೆ ಸಹಜ. ಆದರೆ ಹೃದಯಕ್ಕೆ ತಾಕುವ ಹೊಂದಾಣಿಕೆ ಸಿಕ್ಕಾಗ ಅವರು ನಿಷ್ಠೆಯಿಂದ ಆ ವ್ಯಕ್ತಿಯೊಂದಿಗೆ ಮುಂದುವರಿಯುತ್ತಾರೆ. ಆದರೆ ಒಬ್ಬರೊಂದಿಗೆ ಆಳವಾದ ಹೊಂದಾಣಿಕೆ ಕಂಡು ಬಂದಾಗ ಮಾತ್ರ ಅವರು ಸಂಪೂರ್ಣವಾಗಿ ತಮ್ಮನ್ನು ಅರ್ಪಿಸುತ್ತಾರೆ. ಎಲ್ಲರ ಬದುಕಿನ ಪುಟಗಳಲ್ಲೂ ತಾವಿರಬೇಕೆಂದು ಬಯಸುತ್ತಾರೆ. ಎಲ್ಲರನ್ನೂ ಪ್ರೀತಿಸುವ ಇವರ ಸ್ವಭಾವದಿಂದ ಎಲ್ಲರ ಹೃದಯವನ್ನು ಗೆಲ್ಲುತ್ತಾರೆ. ಅಗತ್ಯ ಬಿದ್ದಾಗ ಜೊತೆಗಿದ್ದು ಬೆಂಬಲ ನೀಡುತ್ತಾರೆ. ಇವರು ತಮ್ಮ ಸಂಗಾತಿಯ ಮುಖದಲ್ಲಿ ಸದಾ ನಗು ಮೂಡಿಸಲು ಪ್ರಯತ್ನಿಸುತ್ತಾರೆ ಮತ್ತು ತಮ್ಮ ಪ್ರೀತಿಯನ್ನು ಉತ್ಸಾಹ ಹಾಸ್ಯ ಮತ್ತು ಚೈತನ್ಯದಿಂದ ಮೆರುಗು ಕೊಡುತ್ತಾರೆ. ಆದರೆ ಇವರ ಮನಸ್ಸಿನ ಅಸ್ಥಿರತೆ ಮತ್ತು ತ್ವರಿತ ನಿರ್ಧಾರ ಮಾಡುವ ಗುಣವು ಕೆಲವೊಮ್ಮೆ ಸಂಬಂಧದಲ್ಲಿ ಅಸಮಾಧಾನ ಉಂಟು ಮಾಡಬಹುದು. ವೈವಾಹಿಕ ಜೀವನದಲ್ಲಿ ಇವರು ಸ್ನೇಹಭಾವ, ಮುಕ್ತ ಮಾತುಕತೆ ಮತ್ತು ಒಟ್ಟುಗೂಡಿರುವ ಆನಂದವನ್ನು ಬಯಸುತ್ತಾರೆ. ತುಲಾ, ಕುಂಭ, ಮೇಷ ಮತ್ತು ಸಿಂಹ ರಾಶಿಗಳೊಂದಿಗೆ ಇವರ ಹೊಂದಾಣಿಕೆ ಉತ್ತಮವಾಗಿರುತ್ತದೆ. ಇವರು ತಮ್ಮ ಸಂಗಾತಿಯ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಪರಿಣಿತರಾಗಿದ್ದರೂ ಕೆಲವೊಮ್ಮೆ ಬೇಗ ಬೇಸರವಾಗಿ ದೂರ ಹೋಗುವ ಗುಣವು ಸಂಬಂಧವನ್ನು ಕಠಿಣಗೊಳಿಸಬಹುದು. ಒಮ್ಮೆ ಮನಸ್ಸಿನಿಂದ ಬದ್ಧರಾದರೆ ದೀರ್ಘಾವಧಿಯ ಸಂಬಂಧವನ್ನು ಪ್ರೀತಿಯಿಂದ ಮತ್ತು ನಿಷ್ಠೆಯಿಂದ ಸಾಗಿಸುವ ಶಕ್ತಿ ಇವರಲ್ಲಿರುತ್ತದೆ. ಮಿಥುನ ರಾಶಿಯವರ ಆಡಳಿತ ಗ್ರಹ ಬುಧ ಆಗಿರುವುದರಿಂದ ಇವರ ಬುದ್ಧಿಶಕ್ತಿ, ಮಾತಿನ ಕೌಶಲ್ಯ ಮತ್ತು ಸಂವಹನ ಸಾಮರ್ಥ್ಯ ಅಸಾಧಾರಣವಾಗಿರುತ್ತದೆ. ಇವರು ತಕ್ಷಣವೇ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರವನ್ನು ಹುಡುಕುವಲ್ಲಿ ಪರಿಣಿತರಾಗಿರುತ್ತಾರೆ. ಯಾವಾಗಲೂ ಪ್ರಶ್ನೆಗಳು, ಕುತೂಹಲ ಮತ್ತು ಹೊಸದನ್ನು ಕಲಿಯುವ ಆಸಕ್ತಿ ಇವರನ್ನು ಚುರುಕಾಗಿಡುತ್ತದೆ. ಇವರು ಮಾತಿನ ಮೂಲಕವೇ ತಮ್ಮ ಪ್ರಭಾವವನ್ನು ಇತರರ ಮೇಲೆ ಮೂಡಿಸುತ್ತಾರೆ. ಬೋಧನೆ, ಬರವಣಿಗೆ, ಚರ್ಚೆ ಮುಂತಾದ ಕ್ಷೇತ್ರಗಳಲ್ಲಿ ಇವರಿಗೆ ಉತ್ತಮ ಯಶಸ್ಸು ದೊರೆಯುವುದು ಸಹಜ. ಆದರೆ ಇವರು ಒಂದೇ ವಿಷಯದಲ್ಲಿ ಹೆಚ್ಚು ಕಾಲ ಕೇಂದ್ರೀಕರಿಸಲು ಕಷ್ಟಪಡುತ್ತಾರೆ. ಅವರ ಮನಸ್ಸು ತುಂಬ ವೇಗವಾಗಿ ಕೆಲಸ ಮಾಡುವುದರಿಂದ ಬೇಸರ ಬೇಗನೆ ಆಗುತ್ತದೆ. ಇವರು ಶೀಘ್ರವಾಗಿ ಒಂದು ವಿಷಯದಿಂದ ಮತ್ತೊಂದು ವಿಷಯಕ್ಕೆ ತಿರುಗುವ ಗುಣ ಹೊಂದಿರುತ್ತಾರೆ. ಕೆಲವೊಮ್ಮೆ ಈ ಚಂಚಲತೆ ಇವರ ಜೀವನದಲ್ಲಿ ಗೊಂದಲವನ್ನು ಉಂಟುಮಾಡಬಹುದು. ಆದರೂ ಇವರ ಮಾತಿನ ಶಕ್ತಿ, ತೀಕ್ಷ್ಣ ಬುದ್ಧಿ ಮತ್ತು ಮನಮೋಹಕ ಮಾತುಗಳಿಂದ ಜನರನ್ನು ಸೆಳೆಯುತ್ತಾರೆ. ಇವರಿಗೆ ಹೊಸ ವಿಚಾರ ತಿಳಿಯುವುದು, ಜ್ಞಾನ ಹಂಚಿಕೊಳ್ಳುವುದು ಜೀವನದ ಅವಿಭಾಜ್ಯ ಅಂಶ. ಇವರು ಸಂವಹನ ಕ್ಷೇತ್ರದಲ್ಲಿ ಯಾವಾಗಲೂ ಜನಪ್ರಿಯರಾಗಿರುತ್ತಾರೆ ಮತ್ತು ತಮ್ಮ ಮಾತಿನ ಮೂಲಕ ಅನೇಕ ಸ್ನೇಹಿತರನ್ನು ಗೆಲ್ಲುತ್ತಾರೆ. ಮಿಥುನ ರಾಶಿಯವರು ಸಾಮಾನ್ಯವಾಗಿ ಚುರುಕು ಮತ್ತು ಚೈತನ್ಯಮಯರು, ಆದರೆ ಆರೋಗ್ಯದ ವಿಷಯದಲ್ಲಿ ಕೆಲವೊಮ್ಮೆ ನಾಜೂಕರಾಗಿರುತ್ತಾರೆ. ಉಸಿರಾಟದ ವ್ಯವಸ್ಥೆ, ನರಮಂಡಲ, ಭುಜಗಳು ಮತ್ತು ಕೈಗಳಿಗೆ ಸಂಬಂಧಿಸಿದ ತೊಂದರೆಗಳು ಇವರಲ್ಲಿ ಕಾಣಿಸಬಹುದು. ಅಸ್ತಮಾ, ಬ್ರಾಂಕೈಟಿಸ್, ನರಗಳ ದುರ್ಬಲತೆ, ನಿದ್ರಾಹೀನತೆ, ಮಾನಸಿಕ ಒತ್ತಡ ಇವರಲ್ಲಿ ಸಾಮಾನ್ಯ. ಹೆಚ್ಚು ಚಿಂತಿಸುವ ಗುಣ ಇವರಲ್ಲಿ ಇರುವುದರಿಂದ ಅನಾವಶ್ಯಕವಾದ ಮಾನಸಿಕ ಒತ್ತಡ ಉಂಟಾಗುತ್ತದೆ. ಇವರು ತಮ್ಮ ಆರೋಗ್ಯವನ್ನು ಕಾಪಾಡಲು ಸಮತೋಲನದ ಆಹಾರ ಸೇವಿಸಬೇಕು, ನಿಯಮಿತ ವ್ಯಾಯಾಮ ಮಾಡಬೇಕು ಹಾಗೂ ಯೋಗ, ಧ್ಯಾನ ಅಭ್ಯಾಸದಿಂದ ಮನಸ್ಸಿನ ಶಾಂತಿಯನ್ನು ಪಡೆಯಬೇಕು. ಧ್ಯಾನ ಮಾಡುವುದರಿಂದ ಇವರಿಗೆ ಏಕಾಗ್ರತೆ ಹೆಚ್ಚುತ್ತದೆ ಮತ್ತು ಅಸ್ಥಿರ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಉಸಿರಾಟಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಪ್ರಾಣಾಯಾಮ ಅತ್ಯುತ್ತಮ. ಮಿಥುನ ರಾಶಿಯವರು ಹೆಚ್ಚು ಚುರುಕಾದ ಜೀವನ ನಡೆಸುವುದರಿಂದ ನಿದ್ರೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕಾಗುತ್ತದೆ. ಹೆಚ್ಚು ಕೆಲಸ, ಹೆಚ್ಚು ಆಲೋಚನೆ ಇವರಿಗೆ ದೇಹ ಮತ್ತು ಮನಸ್ಸಿನ ದೌರ್ಬಲ್ಯ ತರುತ್ತದೆ. ಆದ್ದರಿಂದ ನಿಯಮಿತ ಜೀವನ ಶೈಲಿ, ಆರೋಗ್ಯಕರ ಆಹಾರ ಸಾಕಷ್ಟು ನಿದ್ದೆ ಮತ್ತು ಧ್ಯಾನ ಇವರಿಗೆ ಬಹಳ ಉಪಯುಕ್ತವಾಗಿರುತ್ತದೆ. ಮಾತಿನಲ್ಲಿ ನಿಪುಣರಾಗಿರುವ ಇವರಿಗೆ ಸಂಭಾಷಣೆ ನಡೆಸುವುದು, ಹೊಸ ಜನರನ್ನು ಪರಿಚಯಿಸಿಕೊಳ್ಳುವುದು ಮತ್ತು ಅನ್ವೇಷಣೆಗೆ ತೆರಳುವುದು ತುಂಬ ಇಷ್ಟ. ಹೀಗಾಗಿ ಹೊಸ ಆಲೋಚನೆಗಳು, ಸಾಕಷ್ಟು ಸಂವಹನ, ಹೊಸ ವಿಧಾನವನ್ನು ಹುಡುಕುವಂತಹ ವೃತ್ತಿ ಜೀವನವು ಇವರಿಗೆ ಸೂಕ್ತವಾಗಿದೆ. ಮಿಥುನ ರಾಶಿಯವರು ಬುದ್ಧಿವಂತರು, ಮಾತುಗಾರರು ಮತ್ತು ಚುರುಕು. ಆದ್ದರಿಂದ ಸಂವಹನ, ಬರವಣಿಗೆ, ಕಲಿಕೆ, ಮಾರಾಟ, ಪ್ರಚಾರ, ಸಾರ್ವಜನಿಕ ಭಾಷಣ ಇತ್ಯಾದಿ ವೃತ್ತಿಗಳು ಇವರಿಗೆ ಸೂಕ್ತ. ಇವರಿಗೆ ಜ್ಞಾನ ಹಂಚಿಕೊಳ್ಳುವ, ಹೊಸ ಜನರೊಂದಿಗೆ ಬೆರೆತು ಕೆಲಸ ಮಾಡುವ ಕ್ಷೇತ್ರಗಳು ಇಷ್ಟವಾಗುತ್ತವೆ. ಪತ್ರಿಕೋದ್ಯಮ, ನಟನೆ, ರೇಡಿಯೋ, ಟಿವಿ, ಪ್ರವಾಸೋದ್ಯಮ, ಸಂಶೋಧನೆ, ಆವಿಷ್ಕಾರ ಮುಂತಾದ ವೃತ್ತಿಗಳಲ್ಲಿ ಇವರಿಗೆ ಉತ್ತಮ ಯಶಸ್ಸು ಸಿಗುತ್ತದೆ. ಹಣಕಾಸಿನ ವಿಷಯದಲ್ಲಿ ಇವರಿಗೆ ಸಂಪಾದನೆಗೆ ಸಾಕಷ್ಟು ಅವಕಾಶಗಳು ದೊರೆಯುತ್ತವೆ. ಆದರೆ ಉಳಿತಾಯ ಮಾಡುವಲ್ಲಿ ಶಿಸ್ತು ಇಲ್ಲದಿರುವುದರಿಂದ ಹಣ ಉಳಿಯದೆ ಖರ್ಚಾಗುವ ಸಾಧ್ಯತೆ ಹೆಚ್ಚು. ತುರ್ತು ನಿರ್ಧಾರಗಳಿಂದ ಹೂಡಿಕೆಯಲ್ಲಿ ನಷ್ಟ ಅನುಭವಿಸುವ ಸಾಧ್ಯತೆಯೂ ಇದೆ. ಆರ್ಥಿಕ ಸ್ಥಿರತೆ ಪಡೆಯಲು ಇವರಿಗೆ ಸಹನೆ, ಶಿಸ್ತು ಮತ್ತು ಪ್ಲಾನಿಂಗ್ ಅಗತ್ಯ. ಮಿಥುನ ರಾಶಿಯವರಲ್ಲಿ ಚಾಣಾಕ್ಷತೆ ಇದ್ದರೂ ಕೆಲವೊಮ್ಮೆ ಅದನ್ನು ಅತಿಯಾಗಿ ಬಳಸುವುದರಿಂದ ಹಣಕಾಸಿನ ಹಿನ್ನಡೆ ಉಂಟಾಗಬಹುದು. ಇವರಿಗೆ ಬಲವಾದ ಆರ್ಥಿಕ ನೆಲೆ ಸಿಗಲು ಒಂದು ದೀರ್ಘಾವಧಿಯ ಯೋಜನೆ ಮತ್ತು ನಿಯಮಿತ ಉಳಿತಾಯ ಬಹಳ ಅಗತ್ಯ. ಹಣ ಗಳಿಸುವ ಸಾಮರ್ಥ್ಯ ಇವರಿಗಿದ್ದರೂ ಅದನ್ನು ಕಾಪಾಡುವುದು ಅವರ ಬಲವಾದ ಅಭ್ಯಾಸವಾಗಬೇಕು. ಮಿಥುನ ರಾಶಿಯಲ್ಲಿ ಮಹಿಳೆಯರ ವ್ಯಕ್ತಿತ್ವ ಹೇಗಿರುತ್ತದೆ ಎಂದು ತಿಳಿಯೋಣ ಬನ್ನಿ. ಮೊದಲು ಇವರ ಸಕಾರಾತ್ಮಕ ಸ್ವಭಾವದ ಬಗ್ಗೆ ಹೇಳುವುದಾದರೆ, ಮಿಥುನ ರಾಶಿಯ ಮಹಿಳೆಯರ ಶಕ್ತಿ ಹಾಗೂ ರೋಮಾಂಚಕ ವ್ಯಕ್ತಿತ್ವ ಸಕಾರಾತ್ಮಕವಾದದ್ದು. ಈ ಮಹಿಳೆಯರು ಸ್ಮಾರ್ಟ್ ಹಾಗೂ ಇತರರನ್ನು ತಮ್ಮ ಮೋಹದ ಸೆಳೆತದಿಂದ ಮೆಚ್ಚಿಸುತ್ತಾರೆ. ವಿವಿಧ ಸ್ಥಳಗಳಿಗೆ ಹೋಗಲು, ಜೀವನದಲ್ಲಿ ವಿವಿಧ ಕ್ಷೇತ್ರಗಳ ಜನರನ್ನು ಭೇಟಿ ಮಾಡುವ ಅವಕಾಶಗಳನ್ನು ಪಡೆಯುವುದರಿಂದ ಸಾಕಷ್ಟು ಪ್ರಯಾಣವನ್ನು ಇಷ್ಟಪಡುತ್ತಾರೆ. ಇವರು ಎಲ್ಲರೊಂದಿಗೆ ಸುಲಭವಾಗಿ ಹೊಂದಿಕೊಳ್ಳಬಲ್ಲರು, ಏಕೆಂದರೆ ಇವರ ಸಂಭಾಷಣೆಯ ಶೈಲಿ ಅತ್ಯುತ್ತಮವಾಗಿರುತ್ತದೆ ಹಾಗೂ ವಿಶಾಲ ಮನಸ್ಸಿನವರಾಗಿರುತ್ತಾರೆ. ಇವರ ನಕಾರಾತ್ಮಕ ಸ್ವಭಾವದ ಬಗ್ಗೆ ಹೇಳುವುದಾದರೆ, ಮಿಥುನ ರಾಶಿಯ ಮಹಿಳೆಯರು ತಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಕಷ್ಟಪಡುತ್ತಾರೆ. ಪ್ರಣಯ ಸಂಬಂಧದಲ್ಲಿ ಪ್ರವೇಶಿಸಲು ಭಯಪಡುತ್ತಾರೆ. ಮಿಥುನ ರಾಶಿಯ ಮಹಿಳೆಯರು ಹೆಚ್ಚು ಯೋಚಿಸುತ್ತಾರೆ ಹಾಗೂ ಅರ್ಥ ಮಾಡಿಕೊಳ್ಳುವುದು ಕಡಿಮೆ. ಇದು ಅವರ ಜೀವನದ ಮೇಲೆ ಹಲವು ಪರಿಣಾಮಗಳನ್ನು ಬೀರುತ್ತದೆ. ಮಿಥುನ ರಾಶಿಯ ಪುರುಷರ ವ್ಯಕ್ತಿತ್ವದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮೊದಲು ಇವರ ಸಕಾರಾತ್ಮಕ ಸ್ವಭಾವದ ಬಗ್ಗೆ ಹೇಳುವುದಾದರೆ, ಮಿಥುನ ರಾಶಿಯ ಪುರುಷರು ಸಕಾರಾತ್ಮಕ ಗುಣದವರು, ಸಾಹಸ ಪ್ರಿಯರು. ಜೀವನದಲ್ಲಿ ಎದುರಾಗುವ ಯಾವುದೇ ಸವಾಲನ್ನು ಎದುರಿಸಲು ಸಿದ್ಧರಾಗಿರುತ್ತಾರೆ. ಅವರ ವಿಶಿಷ್ಟ ಲಕ್ಷಣಗಳು ಸ್ನೇಹಪರತೆ ಮತ್ತು ಜನರೊಂದಿಗೆ ಹೊಂದಿಕೊಳ್ಳುವುದು. ಇವರು ಯಾವುದೇ ವಿಷಯದ ಬಗ್ಗೆ ಹೇಳಿದರೂ ಮಾತನಾಡುವ ಸಾಮರ್ಥ್ಯವಿರುವ ಚತುರರಾಗಿರುತ್ತಾರೆ. ಇವರ ನಕಾರಾತ್ಮಕ ಸ್ವಭಾವದ ಬಗ್ಗೆ ಹೇಳುವುದಾದರೆ, ಒಬ್ಬ ವ್ಯಕ್ತಿಯು ದೂರವಾದರೆ ಅವರ ಬಗ್ಗೆ ಎಂದಿಗೂ ಕಾಳಜಿ ವಹಿಸುವುದಿಲ್ಲ. ಇವರು ನಂಬಿಕೆಗೆ ಅರ್ಹರಲ್ಲ.
ಕೆಲವೊಮ್ಮೆ ಹಠಮಾರಿ ಮಕ್ಕಳಂತೆ ವರ್ತಿಸುತ್ತಾರೆ. ಹೀಗೆ ಮಿಥುನ ರಾಶಿಯವರ ಸ್ವಭಾವವು ಬಹುಮುಖವಾದದ್ದು. ಮಿಥುನ ರಾಶಿಯವರ ಸ್ವಭಾವವು ಕಲ್ಪನೆಗಳೊಂದಿಗೆ ಚೈತನ್ಯಮಯ, ಆಳವಾದ ಚಿಂತನೆ ಮಾಡುವ ಹಾಗೂ ಬದಲಾವಣೆಗಳಿಗೆ ಸುಲಭವಾಗಿ ಹೊಂದಿಕೊಳ್ಳುವಂತಹದ್ದು. ಮಿಥುನ ರಾಶಿಯನ್ನು ಅವಳಿಗಳ ಸಂಕೇತಗಳು ಪ್ರತಿನಿಧಿಸುವುದರಿಂದ ಇದು ಅವರ ಉಭಯ ಸ್ವಭಾವದ ಗುಣಲಕ್ಷಣಗಳನ್ನು ವಿವರಿಸುತ್ತದೆ. ಇವರು ಪರಿಣಾಮಕಾರಿ ವ್ಯಕ್ತಿತ್ವವನ್ನು ಹೊಂದಿದವರಾಗಿರುತ್ತಾರೆ. ಇವರು ಬುದ್ಧಿವಂತಿಕೆ, ನ್ಯಾಯಯುತ ಹಾಗೂ ಮಾನವೀಯ ಸ್ವಭಾವವನ್ನು ಒಳಗೊಂಡವರು. ಇವರ ನಡವಳಿಕೆಗಳಿಂದಲೇ ಇತರರಿಗಿಂತ ಭಿನ್ನವಾಗಿರುತ್ತಾರೆ. ಅವರು ಇತರ ವ್ಯಕ್ತಿಗಳನ್ನು ನೋಡಿದಾಗಲೇ ಅವರ ಒಳಮನಸ್ಸನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಇವರು ಉತ್ತಮ ಸಂವಹನಕಾರರು, ಉತ್ತಮ ವಾಗ್ಮಿ ಹಾಗೂ ಹಾಸ್ಯ ಪ್ರವೃತ್ತಿಯವರು. ಈ ಗುಣಲಕ್ಷಣಗಳಿಂದಲೇ ಅವರು ಕೆಲವು ಉತ್ತಮ ಸ್ನೇಹಿತರನ್ನು ಗೆಲ್ಲುತ್ತಾರೆ.
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.